Hello. Start. Okay okay sir, ಹೇಳಿ ಸರ್, ನೀವು ರೆಡಿ ಅಂತ ನಂಗೆ ಹೇಳ್ಬಿಡಿ ಸರ್, ನಾನು ಹಾಕ್ತೀನಿ. ಓಕೆ, I am sorry, ಹಂಗೆ ನಿಂತೀರಿ. ಆಕ್ಚುಲಿ ಜಾಸ್ತಿ ನಿಂತ್ಕೊಂಡ್ರು ಒಳ್ಳೇದು, ಕೂತ್ಕೊಂಡ್ರು ಒಳ್ಳೇದು, ಬಟ್ ನಿಂತ್ಕೊಂಡ್ರೆ ತುಂಬಾ ಒಳ್ಳೇದು ಅಲ್ಲ ಮೇಡಮ್? ಮೇಡಮ್ ನಿಮ್ ಸ್ಮೈಲ್ ಚೆನ್ನಾಗಿದೆ actually, thank you. So just two minutes ಹಾಗೆ ನಿಂತ್ಕೊಳ್ಳೋಣ, ಯಾಕಂದ್ರೆ ಓಕೆ ನಿಂತ್ಕೊಂಡು ಒಂದ್ಸಲಿ ಚಪ್ಪಾಳೆ ಮಾಡೋಣ ಆಯ್ತಾ? ಓಕೆ ಕರೆಕ್ಟ್ ರೆಡಿ? ಒಂದ್ಸಲಿ ಜೋರಾಗಿ ಚಪ್ಪಾಳೆ ಕೊಡಿ. ಇಟ್ಸ್ ಒಂದು ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡಿಸ್ತಾ ಇದೀನಿ, ಹೆಂಗೆ ಗೊತ್ತಾ? ಒನ್ ಟೂ ತ್ರೀ ಫೋರ್, ಕನ್ನಡವೇ ಕನ್ನಡವೇ, ಎಲ್ಲರೂ ಹೇಳಿ ಕನ್ನಡವೇ. ಚಪ್ಪಾಳೆ ಹೊಡಿಬೇಕು, ಹಂಗೆ ಹೇಳ್ಬೇಕು, ಕನ್ನಡವೇ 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 ಕನ್ನಡವೇ, ಎಲ್ಲಾದರೂ ಇರು ಎಂದೆಂದಿಗೂ ನೀ. ಜೋರಾಗಿ ಹೇಳಿ. ಒಂದ್ ವಿಷಯ ಹೇಳ್ತೀನಿ ರೀ, ಒಂದ್ ಚಿಕ್ಕ ಮಗು ಹೇಳ್ತಾ ಇತ್ತು, ನಾನೆಲ್ಲೋ ಕೇಳಿಸ್ಕೊಂಡಿದ್ದು ಹೇಳ್ತಾ ಇದ್ದೀನಿ ನಿಮ್ಗೆ. ಬಾರ್ ನಾವು ಆಕ್ಚುಲಿ ಪುಣ್ಯ ಮಾಡಿರ್ಬೇಕಂತೆ ಭಾರತಿನಾಗ ಹುಟ್ಟೋದಕ್ಕೆ. ರಾಜ್ಯಪಾಲರಾಗಿ ಅತ್ಯಂತ ಸಜ್ಜನಿಯ ಸಜ್ಜನಿಕೆಯ ರಾಜಕಾರಣಿ ಅಂತ ಹೇಳಿ ಬಹಳ ಹೆಸರು ತಗೊಂಡಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ರಾಜ್ಯಪಾಲರಾದಂತಹ, ಅಂದ್ರೆ ಮಾಜಿ ರಾಜ್ಯಪಾಲರಾದಂತಹ ಬಿ ರಾಚಯ್ಯನವರ ಒಂದು ವಿಟಿ ಬರ್ತಾ ಇದೆ. ದಯವಿಟ್ಟು ಒಂದು ಜೋರಾಗಿ ಚಪ್ಪಾಳೆನ ದಯವಿಟ್ಟು ಕೊಡ್ಬೇಕು ನೀವು ಅವರಿಗೆ, because ಅಂತ ರಾಜಕಾರಣಿಗಳು ತುಂಬಾ ವಿರಳ ಇವತ್ತಿನ ಪ್ರಪಂಚದಲ್ಲಿ. ಸೊ ಅವ್ರಿಗೆ ಒಂದು ಚಪ್ಪಾಳೆ ಕೊಡ್ತಾ ಅವ್ರ ವಿಟಿ ಈಗ ಬರ್ತಾ ಇದೆ, ದಯವಿಟ್ಟು ನೋಡಿ. ಜೋರಾಗಿ ಚಪ್ಪಾಳೆ ಕೊಡಿ ಒಂದ್ಸಲಿ ರಾಚಯ್ಯ ಸರ್ಗೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಗಾನ ಗಾಂಧರ್ವ ನಮ್ಮ ಅರ್ಜುನ್ ಜನ್ಯ ಅವರ ಕಾರ್ಯಕ್ರಮಕ್ಕೆ ಬಹಳ ಕಾತರದಿಂದ ಕಾಯ್ತಾ ಇದ್ದೀರಿ. ಆದಷ್ಟು ಬೇಗ ಅವರ ಕಾರ್ಯಕ್ರಮ ನಮ್ಮ ಆರಕ್ಷಕರಿಗೆ ನಮನದ ಕಾರ್ಯಕ್ರಮ ನಂತರ ಪ್ರಾರಂಭವಾಗ್ತದೆ.
ಹಾಗೆ ಉದ್ಘಾಟನೆ ಆದ ನಂತರ ನಮ್ಮ ಕನ್ನಡಾಂಬೆ ತಾಯಿಗೆ ಹಾಗೆ doctor Puneeth Rajkumar, power star doctor Puneeth Rajkumar ಅವ್ರಿಗೆ ಪುಷ್ಪ ನಮನವನ್ನ ಸಲ್ಲಿಸಬೇಕು ಅಂತೇಳಿ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೂ ಕೇಳ್ಕೊತಾ ಇದ್ದೀವಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ನಮ್ಮ ನಿಮ್ಮೆಲ್ಲರ ಪುನೀತ್ ಸ್ಟಾರ್ಗೆ, ಪವರ್ ಸ್ಟಾರ್ಗೆ ಬಹಳಷ್ಟು ಸಹಾಯವನ್ನ ಮಾಡಿದ್ದಾರೆ. ದಯವಿಟ್ಟು ನಾವು ಬರೀ ಏನೋ ಒಂದು ಕೊಡಿಸ್ಬಿಟ್ಟು ನಾನ್ ಕೊಡಿಸ್ತೆ ನಾನ್ ಕೊಡಿಸ್ತೆ ಅಂತ ಹೇಳುವಂತ ಸಂದರ್ಭದಲ್ಲಿ ಆ ವ್ಯಕ್ತಿ ಎಲ್ಲವನ್ನು ಮಾಡಿ ಏನೂ ಮಾಡಿಲ್ಲ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ರಾಜ್ಕುಮಾರ್ ಅವ್ರಿಗೆ ಪುಷ್ಪ ನಮನ. ಹಾಗೆ ದಯವಿಟ್ಟು ನಮ್ಮ ಪೊಲೀಸ್ ಅವರು ಅಲ್ಲೇ ನಿಂತ್ಕೋಬೇಕು ಅಂತ ರಿಕ್ವೆಸ್ಟ್ ಇದೆ. ಒಂದು ಒಂದು ವಿ ಟಿ ಅವ್ರಿಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ನಮ್ಮ ಜಿ ಟಿವಿ ಅವರು. ಸೊ ದಯವಿಟ್ಟು ಆ ಸನ್ಮಾನ ಆದಂತ ಪೊಲೀಸ್ ಅವರು ದಯವಿಟ್ಟು ಎಲ್ಲೂ ಹೋಗ್ಬೇಡಿ, ಸ್ಟೇಜ್ ಇಂದ ಕೆಳಗಿಳಿಬೇಡಿ, ಅಲ್ಲೇ ನಿಂತ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ. ಹಾಗೆ ನೆಕ್ಸ್ಟ್ ಒಂದು ಬ್ಯಾಚ್ ಅನ್ನ ಕರಿತಾ ಇದೀವಿ. ನಮ್ಮ ಶಶಿಕುಮಾರ್ ಪೊಲೀಸ್ ಇನ್ಸ್ಪೆಕ್ಟರ್ ಹನುಸ್ ಹನೂರ್ ಪೊಲೀಸ್ ಠಾಣೆ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ತಾ ಇದೀವಿ. ಹಾಗೆ ನಮ್ಮ ಶಂಕರರಾಜು ಅವರು ದಯವಿಟ್ಟು ಒಂದು ಟ್ರಿಬ್ಯೂಟ್ ಇದೆ ನಮ್ಮ ಜಿ ಕನ್ನಡದ ವತಿಯಿಂದ ಒಂದು ಆರಕ್ಷಕರಿಗೆ ಒಂದು ಟ್ರಿಬ್ಯೂಟ್ ಅನ್ನ ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಕೂಡ ವರ್ಷ ಮೇಡಮ್, ಯಾಕೆ ಅಲ್ಲಿದ್ದೀರಾ ವರ್ಷ ಮೇಡಮ್? ದಯವಿಟ್ಟು ವೇದಿಕೆಗೆ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ಬೇಗ ಬೇಗ ಬಂದ್ರೆ ಬೇಗ ಬೇಗ ಸಂಗೀತ ಕಾರ್ಯಕ್ರಮ ರಸ ಸಂಜೆನ ಶುರು ಮಾಡ್ತೀವಿ. ಅದು ತುಂಬಾ ಹಿಂದೆ ನಿಂತು ಈ ಒಂದು ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತು ಮಹಾನಂದ ಸರ್ ಅವರು ನಿಜವಾಗ್ಲೂ ಇಷ್ಟು ಅದ್ಭುತವಾದ ಕಾರ್ಯಕ್ರಮವನ್ನ ಕಟ್ಕೊಂಡಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ಬರ್ಲಿ. ಹಾಗೆ ಎಲ್ಲ ಎಂಟೈರ್ ನಮ್ಮ ರೋಟರಿ ಸದಸ್ಯರುಗಳಿಗೆ ಎಲ್ಲರಿಗೂ ಕೂಡ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ವೇಟ್ ಮಾಡ್ತಾ ಇದ್ದೀರಾ ರಸ ಸಂಜೆಗೆ? ಅರ್ಜುನ್ ಜನ್ಯ ಸರ್ಗೆ, ನಮ್ಮೆಲ್ಲ ಪ್ರೀತಿಯ ಸಿಂಗರ್ಸ್ಗೆ ವೇಟಿಂಗ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇನ್ನೊಂದು ರಿಕ್ವೆಸ್ಟ್ ಇದೆ, ನೆರವೇರಿಸ್ಕೊಡ್ತೀರಾ? ಒಂದು ರಿಕ್ವೆಸ್ಟ್ ಇದೆ, ನಂದು ಪರ್ಸನಲ್ ರಿಕ್ವೆಸ್ಟ್, ನೆರವೇರಿಸ್ಕೊಡ್ತೀರಾ? ಗ್ಯಾರಂಟಿನಾ? ಏನ್ ಗೊತ್ತಾ, ದೇವ್ರಿಗೆ ಹಾಕಿರೋ ಹೂವಗಳನ್ನ ನಾನು ತುಂಬಾ ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ದೇವ್ರಿಗೆ ಹಾಕಿರೋ ಹೂವಗಳಂತ ಹೂವಗಳನ್ನ ನಮ್ಮ ತಾತಾಜಿ ಹೇಳ್ತಾ ಇದ್ರು, ನಮ್ಮ ತಂದೆ ತಾಯಿ ಹೇಳ್ತಿದ್ರು ಅಂತ ನಾವು ನದಿಗೆ ಹಾಕ್ತಾ ಇದೀವಿ, ನೀರ್ಗೆ ಹಾಕ್ತಾ ಇದೀವಿ. ನಾವು ಈಗಿನ ಜನರೇಷನ್ಗೆ ಅಂದ್ರೆ ಮುಂದಿನ ಜನರೇಷನ್ಗೆ ಕೊಡ್ಬೇಕಾಗಿರೋದು ಒಳ್ಳೆ ಗಾಳಿ, ಬೆಳಕು ಮತ್ತೆ ಭೂಮಿನ ಕೊಡ್ಬೇಕು. ದಯವಿಟ್ಟು ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಆ ಒಂದು ದೇವರಿಗೆ ಇಟ್ಟಿದ್ದ ಹೂವಗಳನ್ನ ದಯವಿಟ್ಟು ನೀವು ಯಾವ್ದೋ ಒಂದು ಮರದ ಕೆಳಗಡೆ ಹಾಕ್ಬೇಕು ಅಂತ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನೆರವೇರಿಸ್ಕೊಡ್ತೀರಾ? ಇವತ್ತಿಂದ ಈ ಅಭಿಯಾನ ಶುರು ಆಗ್ಬೇಕು. ಒಳ್ಳೆ ನೀರ್ ಕೊಡ್ಬೇಕು ನಮ್ಮ ಮಕ್ಕಳಿಗೆ, ಆಯ್ತಾ? Thank you, love you, love you, love you, love you.
ಗ್ಯಾರಂಟಿ ಚಪ್ಪಾಳೆ ಚೆನ್ನಾಗಿ ವಿಶೇಷವಾಗಿ ಯಾರೋ ಹೊಡಿತಾರೆ ಅವ್ರು ಗ್ಯಾರಂಟಿ ಟಿವಿಲಿ ಬರ್ತೀರಾ. ಎಡಿಟ್ ಮಾಡಿ ಹಾಕ್ತಾರೆ ನಮ್ಮ ಜೀ ಕನ್ನಡದಲ್ಲಿ, ಎಲ್ಲ ನೋಡಿ ಖುಷಿ ಪಡೋಣ. Come on, come on, yes, make some noise, come on guys. ಇಡೀ ಎಂಟೈರ್ ನಮ್ಮ ಗ್ರೌಂಡ್ ಚಪ್ಪಾಳೆ ಹೊಡಿಬೇಕು. ಮೇಕ್ ಸಮ್ ನಾಯ್ಸ್, ಜೋರಾಗಿ ಸದ್ದು ಮಾಡ್ಬೇಕು. ಅರ್ಜುನ್ ಜನ್ಯ ಸರ್ ಬರ್ತಾರೆ, ಅರ್ಜುನ್ ಜನ್ಯ ಸರ್ ಬರ್ತಾರೆ, ಅವ್ರ ಟೀಮ್ ಬರುತ್ತೆ, ನಿಮ್ ಜೊತೆ ಎಂಜಾಯ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಅಷ್ಟನ್ನ ಚಪ್ಪಾಳೆ. Come on, ready.